ಸೃಷ್ಟಿ ಕತೆ, ಹೇಗೆ ದೇವರು ಪ್ರಪಂಚವನ್ನು ಸೃಷ್ಟಿಸಿದನು ಎಂಬುದನ್ನು ನೋಡೋಣ ಮಕ್ಕಳೇ. ಆದಿಕಾಂಡ 1:2. ಅನೇಕಾನೇಕ ವರ್ಷಗಳ ಹಿಂದೆ ನೋಡುವುದಕ್ಕೆ ಏನೂ ಇಲ್ಲದಿದ್ದಾಗ ಆಕಾಶವೂ ಸೂರ್ಯವೂ ಜನರು ಯಾವುದೂ ಕೂಡ ನೋಡುವುದಕ್ಕೆ ಇರಲಿಲ್ಲ. ಆದರೆ ಕೇವಲ ದೇವರೇ ಇದ್ದನು. ಆದರೆ ದೇವರಿಗೆ ಒಂದು ಅದ್ಭುತವಾದ ಯೋಜನೆ ಇತ್ತು. ದೇವರು ಪ್ರಕೃತಿಯನ್ನು ಬೆಳಕು, ಜೀವನ ಮತ್ತು ಪ್ರೀತಿಯಿಂದ ತುಂಬಿಸಲು ಇಚ್ಛಿಸಿದನು. ಆದ್ದರಿಂದ ದೇವರು ತನ್ನ ಅದ್ಭುತ ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಿದನು. ಮೊದಲನೇ ದಿನದ ಸೃಷ್ಟಿ, ಬೆಳಕು ಮತ್ತು ಕತ್ತಲೆ. ದೇವರು ಹೇಳಿದನು, ಬೆಳಕು ಉಂಟಾಗಲಿ ಎಂದನು. ಆಗ ಎಷ್ಟು ಅದ್ಭುತವಾಗಿ ಬೆಳಕು ಉಂಟಾಯಿತು. ಆ ಬೆಳಕನ್ನು ದೇವರು ಒಳ್ಳೆಯದು ಎಂದು ನೋಡಿ ಬೆಳಕಿಗೆ ಹಗಲೆಂದು ಕತ್ತಲೆಗೆ ರಾತ್ರಿ ಎಂದು ಹೆಸರಿಟ್ಟನು. ಹೀಗೆ ಮೊದಲನೆಯ ದಿನದ ಸೃಷ್ಟಿಯು ಮುಗಿಯಿತು. ಇದರಿಂದ ನಾವು ಕಲಿಯುವ ಪಾಠ, ದೇವರು ಕತ್ತಲೆಯಲ್ಲಿ ಬೆಳಕನ್ನು ಸೃಷ್ಟಿ ಮಾಡಲು ಶಕ್ತನಾಗಿದ್ದಾನೆ ಎಂಬುದನ್ನು ಕಲಿಯುತ್ತೇವೆ. ಎರಡನೇ ದಿನದ ಸೃಷ್ಟಿ, ಆಕಾಶ ಮತ್ತು ನೀರು. ದೇವರು ಹೇಳಿದನು, ನೀರುಗಳನ್ನು ವಿಭಜಿಸಲು ಆಕಾಶ ಉಂಟಾಗಲಿ ಎಂದನು. ಹಾಗಾಗಿ ದೇವರು ಮೇಲೆ ಸುಂದರವಾದ ನೀಲಿಯ ಆಕಾಶವನ್ನು ಸೃಷ್ಟಿಸಿದನು ಮತ್ತು ನೀರುಗಳೆಲ್ಲ ಕೆಳಗೆ ಉಳಿಯಿತು. ಇದರಿಂದ ನಾವು ಕಲಿಯುವ ಪಾಠ, ದೇವರು ನಮಗಾಗಿ ಆಕಾಶವನ್ನು ಸೃಷ್ಟಿಸಿ ನಮಗೆ ಬಿರುಗಾಳಿ, ಮಳೆಯನ್ನು, ಸುಂದರ ಸೂರ್ಯನ ಬೆಳಕನ್ನು ನೀಡಿದ್ದಾನೆ. ನಾವು ಕೃತಜ್ಞತೆಯುಳ್ಳವರಾಗಿರಬೇಕು. ಮೂರನೇ ದಿನದ ಸೃಷ್ಟಿ, ಭೂಮಿ, ಸಮುದ್ರ ಮತ್ತು ಸಸ್ಯಗಳು. ದೇವರು ನೀರನ್ನು ಒಂದೇ ಸ್ಥಳದಲ್ಲಿ ಸೇರಿಸಿಕೊಂಡು ಹೊರಗಿನ ಭೂಮಿಯು ಉಂಟಾಗಲಿ ಅಂದನು. ದೇವರು ಹೊರಗಿನ ಭೂಮಿಯನ್ನು ಭೂಮಿಯೇ ಎಂದು ಹಾಗೂ ನೀರನ್ನು ಸಮುದ್ರ ಎಂದು ಹೆಸರಿಟ್ಟನು. ನಂತರ ದೇವರು ಸಸ್ಯಗಳು, ಮರಗಳು, ಹೂವುಗಳು ಮತ್ತು ಹಣ್ಣುಗಳನ್ನು ಸೃಷ್ಟಿಸಿದನು. ಪಾಠ: ದೇವರು ನಮಗೆ ತಿನ್ನುವುದಕ್ಕೆ ಆಹಾರವನ್ನು ಮತ್ತು ಪ್ರಕೃತಿಯನ್ನು ಅನುಭವಿಸಲು ಸುಂದರವಾದ ಪ್ರಕೃತಿಯನ್ನು ಹಾಗೂ ಉಸಿರಾಡುವುದಕ್ಕೆ ಸುಂದರವಾದ ಪ್ರಕೃತಿ ಮತ್ತು ಮರಗಳನ್ನು ಸೃಷ್ಟಿಸಿದ್ದಕ್ಕಾಗಿ ಕೃತಜ್ಞತೆಯುಳ್ಳವರಾಗಿರಬೇಕು. ನಾಲ್ಕನೇ ದಿನದ ಸೃಷ್ಟಿ, ಸೂರ್ಯ, ಚಂದ್ರ ಮತ್ತು ನಕ್ಷತ್ರಗಳು. ದೇವರು ಸೂರ್ಯನನ್ನು ಬೆಳಗ್ಗೆ ಪ್ರಕಾಶಿಸುವುದಕ್ಕೆ ಹಾಗೂ ಚಂದ್ರನ್ನು ರಾತ್ರಿಯಲ್ಲಿ ಪ್ರಕಾಶಿಸುವುದಕ್ಕೆ, ಹಾಗೆಯೇ ನಕ್ಷತ್ರಗಳನ್ನು ಆಕಾಶದಲ್ಲಿ ರಾತ್ರಿಯ ವೇಳೆಯಲ್ಲಿ ಸುಂದರವಾಗಿ ಕಾಣಿಸುವುದಕ್ಕೆ ಸೃಷ್ಟಿಸಿದನು. ಇದರಿಂದ ನಾವು ಕಲಿಯುವ ಪಾಠ, ದೇವರು ಸಮಯವನ್ನು ಮತ್ತು ಸೀಸನ್ಗಳನ್ನು ನಮ್ಮ ಪಾಲಿಗೆ ಸೃಷ್ಟಿಸಿದನು. ನಾವು ಅತಿವೃಷ್ಟಿಯನ್ನು ನೋಡಿ ಸದಾಕಾಲ ಆನಂದಿಸುವುದಕ್ಕೆ ಸೃಷ್ಟಿ ಮಾಡಿದ್ದಾನೆ. ನಮ್ಮನ್ನು ಆನಂದವಾಗಿರುವುದಕ್ಕೆ ಬಯಸಿದ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಐದನೆಯ ದಿನದ ಸೃಷ್ಟಿ, ಮೀನುಗಳು ಮತ್ತು ಹಕ್ಕಿಗಳು. ದೇವರು ಸಮುದ್ರವನ್ನು ಎಲ್ಲಾ ವಿಧವಾದ ಮೀನುಗಳಿಂದ, ದೊಡ್ಡ ಮತ್ತು ಚಿಕ್ಕ ಮೀನುಗಳಿಂದ, ಕಲರ್ ಕಲರ್ ಮೀನುಗಳಿಂದ ಹಾಗೂ ಎಲ್ಲಾ ವಿಧವಾದ ಸುಂದರವಾದ ಸಮುದ್ರ ಪ್ರಾಣಿಗಳಿಂದ ತುಂಬಿದನು. ಆಕಾಶದಲ್ಲಿ ಹಾರಾಡುವುದಕ್ಕೆ ವಿಧವಿಧವಾದ ಬಣ್ಣ ಬಣ್ಣದ ಸುಂದರವಾದ ನೋಡಲು ರಮಣೀಯವಾದ ಪಕ್ಷಿಗಳನ್ನು ಸೃಷ್ಟಿ ಮಾಡಿದನು. ಇದರಿಂದ ನಾವು ಕಲಿಯುವ ಪಾಠ, ದೇವರು ಪ್ರಪಂಚವನ್ನು ಅದ್ಭುತ ಜೀವಿಗಳಿಂದ ತುಂಬಿದನು. ನಾವು ಮನೋಹರವಾಗಿ ಲೋಕದಲ್ಲಿ ಅದ್ಭುತವಾಗಿ ಜೀವಿಸುವಂತೆ ಮಾಡಿದನು. ಅದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ.
ಆರನೇ ದಿನದ ಸೃಷ್ಟಿ, ಪ್ರಾಣಿಗಳು ಮತ್ತು ಮಾನವರು. ದೇವರು ಪ್ರಾಣಿಗಳನ್ನು ಸೃಷ್ಟಿಸಿದನು. ನಾವು ಪ್ರಕೃತಿಯಲ್ಲಿ ನೋಡುತ್ತಿರುವ ಎಲ್ಲಾ ಪ್ರಾಣಿಗಳನ್ನು, ಸಿಂಹಗಳು, ಎಮ್ಮೆಗಳು ಮತ್ತು ಜಿಂಕೆಗಳು, ನರಿಗಳು, ಆನೆಗಳು, ಮೊಲಗಳು, ಎಲ್ಲಾ ವಿಧವಾದ ಎಲ್ಲಾ ಜಾತಿಯ ಪ್ರಾಣಿಗಳನ್ನು ದೇವರು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಸೃಷ್ಟಿಯನ್ನು ಮಾಡಿದನು. ಅದಾದ ನಂತರ ಎಲ್ಲವುಗಳನ್ನು ಅನುಭವಿಸುವುದಕ್ಕೆ, ಎಲ್ಲವುಗಳನ್ನು ಆಳುವುದಕ್ಕೆ, ದೊರೆತನ ಮಾಡುವುದಕ್ಕೆ ದೇವರು ಮನುಷ್ಯರನ್ನು ಸೃಷ್ಟಿಸಿದನು. ಅದಮ ಮತ್ತು ಹವಾ ಎಂಬ ಇಬ್ಬರು ಮನುಷ್ಯರನ್ನು ಸೃಷ್ಟಿಸಿ ತನ್ನ ಪ್ರೀತಿಯನ್ನು, ಮಮತೆಯನ್ನು ಅನುಭವಿಸುವಂತೆ ಹಾಗೂ ತಾನು ಸುರಕ್ಷಿಸಿದ ಎಲ್ಲಾ ಸಂಗತಿಗಳನ್ನು ಅನುಭವಿಸುವಂತೆ ದೇವರು ಅದ್ಭುತವಾಗಿ, ಸುಂದರವಾಗಿ ಸೃಷ್ಟಿಸಿದನು. ಇದರಿಂದ ನಾವು ಕಲಿಯುವ ಪಾಠ, ನಾವು ದೇವರಿಂದಲೇ ವಿಶೇಷವಾಗಿ ಸೃಷ್ಟಿಯಾಗಿದ್ದೇವೆ ಮತ್ತು ದೇವರು ನಮಗೆ ಪ್ರೀತಿಯನ್ನು ನೀಡಿದ್ದಾನೆ. ಆದುದರಿಂದ ದೇವರು ನಮ್ಮನ್ನು ವಿಶೇಷವಾಗಿ ಅದ್ಭುತವಾಗಿ ಸೃಷ್ಟಿ ಮಾಡುವುದರಿಂದ ಮತ್ತು ನಮಗೆ ಬೇಕಾದ ಎಲ್ಲಾ ಅವಶ್ಯಕತೆಗಳನ್ನು ಸೃಷ್ಟಿಯಲ್ಲಿ ಇತ್ತು ನಮ್ಮನ್ನು ಸೃಷ್ಟಿ ಮಾಡಿದ್ದರಿಂದ ಕೃತಜ್ಞತೆಯುಳ್ಳವರಾಗಿ ಜೀವಿಸೋಣ. ಏಳನೇ ದಿನದ ಸೃಷ್ಟಿ, ದೇವರು ವಿಶ್ರಾಂತಿ ತೆಗೆದುಕೊಂಡನು. ದೇವರು ಮಾಡಿದ ಎಲ್ಲ ಅದ್ಭುತ ಕಾರ್ಯವನ್ನು ನೋಡಿ ದೇವರು ಹೇಳಿದನು, ನಾನು ಸೃಷ್ಟಿಸಿದೆಲ್ಲವೂ ಅತ್ಯಂತ ಚೆನ್ನಾಗಿದೆ. ಆದ್ದರಿಂದ ಏಳನೆಯ ದಿನದಲ್ಲಿ ದೇವರು ವಿಶ್ರಾಂತಿ ತೆಗೆದುಕೊಂಡನು ಮತ್ತು ಅದನ್ನು ಪರಿಶುದ್ಧ ದಿನ ಎಂದು ಆಶೀರ್ವದಿಸಿ ವಿಶ್ರಾಂತಿ ತೆಗೆದುಕೊಂಡನು. ಇದರಿಂದ ನಾವು ಕಲಿಯುವ ಪಾಠ, ವಿಶ್ರಾಂತಿ ಮಹಾತ್ಮ ಪೂರ್ಣವಾಗಿದೆ. ದೇವರು ನಮಗೆ ತನ್ನ ಸೃಷ್ಟಿಯನ್ನು ಅನುಭವಿಸಲು ಮತ್ತು ದೇವರೊಂದಿಗೆ ಸಮಯ ಕಳೆಯಲು ಬಯಸಿದನು ಮತ್ತು ದೇವರ ಜೊತೆ ಅನ್ಯೋನ್ಯತೆಯಿಂದ ಜೀವಿಸುವುದಕ್ಕೆ ನಮಗಾಗಿ ಎಲ್ಲ ಕಾರ್ಯಗಳನ್ನು ಮಾಡಿದ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಕೊನೆಯದಾಗಿ, ಆದರೆ ನಿಜವಾಗಿ ಇದು ಪ್ರಾರಂಭವೇ. ಇದು ನಮ್ಮ ಸುಂದರ ಪ್ರಪಂಚ ಹೇಗೆ ಪ್ರಾರಂಭವಾಯಿತು ಎಂಬುದರ ಕಥೆಯಾಗಿದೆ. ದೇವರು ಈ ಪ್ರಪಂಚವನ್ನು ಪ್ರೀತಿಯಿಂದ ಮತ್ತು ಸಂತೋಷದಿಂದ ಸೃಷ್ಟಿಸಿದನು. ದೇವರು ನಮ್ಮನ್ನು ಅತಿ ವಿಶೇಷವಾಗಿ ತನ್ನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿಸಿದ್ದಾನೆ. ಇದೇ ಸೃಷ್ಟಿಯಲ್ಲಿ ಮಾನವರಾದ ನಾವು ಬಹು ವಿಶೇಷವಾದವರು. ಆದುದರಿಂದ ಆ ಸೃಷ್ಟಿಕರ್ತನು ಒಟ್ಟಿಗೆ ಜೀವಿಸುತ್ತಾ, ಸೃಷ್ಟಿಕರ್ತನನ್ನು ಆರಾಧಿಸುತ್ತಾ ಪ್ರತಿದಿನ ಕೃತಜ್ಞತೆಯಿಂದ ಆತನಿಗಾಗಿ ಜೀವಿಸೋಣ. ಇದೇ ಈ ಸೃಷ್ಟಿಯ ಕಥೆಯಲ್ಲಿ ನಾವು ಕಾಣುವ ಉತ್ತಮ ಭಾಗವಾಗಿದೆ. ದೇವರು ನಿಮ್ಮನ್ನು ಇನ್ನೂ ಆಶೀರ್ವದಿಸಲಿ. ಮಕ್ಕಳೇ, ಈ ರೀತಿಯಾದ ಕಥೆಗಳು ಇನ್ನೂ ನಿಮಗೆ ಬೇಕಾದಲ್ಲಿ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನೀವು ಸಪೋರ್ಟ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ.